Karnataka ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಶ್ರೀಮಂತ ರಾಜ್ಯ. ಕಲೆ ವಾಸ್ತುಶಿಲ್ಪದ ತವರೂರು, ಹಬ್ಬ ಹರಿದಿನಕ್ಕೆ ನೆಲೆನಾಡು, ಲಕ್ಷಾಂತರ ದೇವಾಲಯಗಳಿರುವ ಪುಣ್ಯಭೂಮಿ. ಒಂದೊಂದು ದೇವಾಲಯಕ್ಕೆ ಒಂದೊಂದು ಇತಿಹಾಸ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿರುವ ಸುಮಾರು ಐದು ಸಾವಿರ ವರ್ಷದ ಇತಿಹಾಸವಿರುವ ದೇಗುಲ ಅಂತರಗಂಗೆ. ಶತಶೃಂಗ ಬೆಟ್ಟ ಸಾಲಿನ ತಪ್ಪಲಲ್ಲಿರುವ ಕ್ಷೇತ್ರ ಅಂತರಗಂಗೆ. ಶತ ಅಂದರೆ ನೂರು, ಶೃಂಗ ಅಂದರೆ ಕೊಂಬು. ಈ ಬೆಟ್ಟವನ್ನು ಪಕ್ಷಿನೋಟದಲ್ಲಿ ನೋಡಿದರೆ ನೂರು ಕೊಂಬುಗಳಂತೆ ಕಾಣುವುದರಿಂದ ಇದಕ್ಕೆ ಶತಶೃಂಗ ಬೆಟ್ಟ ಎಂದು ಕರೆಯುತ್ತಾರೆ. ಗುಪ್ತಗಾಮಿನಿಯಾಗಿ ಗಂಗೆ ಹರಿದು ಜನರ ಇಷ್ಟಾರ್ಥಗಳನ್ನು ಈಡೇರಿಸುವುದರಿಂದ ಈ ಕ್ಷೇತ್ರಕ್ಕೆ ಅಂತರಗಂಗೆ ಎಂದು ಹೆಸರು ಬಂದಿದೆ. ಈ ಜಾಗದಲ್ಲಿ ಮುಚ್ಕುಂದ ಮಹರ್ಷಿಗಳು ತಪಸ್ಸನ್ನು ಮಾಡುತ್ತಿದ್ದರು. ಈ ಪರ್ವತದಲ್ಲಿ ಒಬ್ಬ ಬ್ರಹ್ಮರಾಕ್ಷಸನಿದ್ದು ಮುಚ್ಕುಂದ ಮಹರ್ಷಿಗಳ ತಪಸ್ಸನ್ನು ಭಂಗ ಮಾಡುತ್ತಿದ್ದ ಕಾರಣ ಮಹರ್ಷಿಗಳು ರಾಕ್ಷಸನನ್ನು ಸಂಹಾರ ಮಾಡಿ ನಂತರ ಪಂಚಲಿಂಗ ದರ್ಶನಕ್ಕಾಗಿ ಈ ಸ್ಥಳದಲ್ಲೇ ಪಂಚಲಿಂಗಗಳನ್ನು ಸ್ಥಾಪಿಸಿ ದಿನನಿತ್ಯ ಕಾಶಿಗೆ ತೆರಳಿ ಶುದ್ಧ ಗಂಗೆಯನ್ನು ತಂದು ಅಭಿಷೇಕ ಮಾಡುತ್ತಿದ್ದರು. ಹೀಗಿರುವಾಗ ಗಂಗೆಯು ಪ್ರತ್ಯಕ್ಷವಾಗಿ ಪ್ರತಿನಿತ್ಯ ಶುದ್ಧ ನೀರಿಗಾಗಿ ಇಲ್ಲಿಗೆ ಬರುವುದು ಬೇಡ ಎಂದು ಗಂಗಾದೇವಿಯು ಶತಶೃಂಗ ಬೆಟ್ಟಗಳ ತಪ್ಪಲಿನಲ್ಲಿ ಉದ್ಭವಳಾದಳು ಎಂಬ ಪ್ರತೀತಿಯಿದೆ. ಹೀಗೆ ಹಲವಾರು ಪುರಾಣ ಕಥೆಗಳು ಈ ಸ್ಥಳಕ್ಕೆ ಸಾಕ್ಷಿಯಾಗಿವೆ. ವರ್ಷದ ಎಲ್ಲ ಋತುಗಳಲ್ಲಿಯೂ ಇಲ್ಲಿ ನಿರಂತರವಾಗಿ ನೀರಿನ ಹರಿವು ಇದ್ದು, ಈ ನೀರಿನ ಪ್ರೋಕ್ಷಣೆಯಿಂದ ಸಕಲ ದೈಹಿಕ ರೋಗಗಳು ವಾಸಿಯಾಗುತ್ತದೆ ಎಂಬ ನಂಬಿಕೆಯಿದೆ.
ನಮಗೆ ಈ ಅಂತರಗಂಗೆ ನೀರು ಕುಡಿದ ಮೇಲೆ ನಮ್ಮ ಕಾಯಿಲೆ ಕಸಾರೆ ಅದು ಇದು ಏನೋ ಕಾಲು ನೋವು ಮತ್ತೊಂದು ಇನ್ನೊಂದು ಏನಿಲ್ಲ, ಆರೋಗ್ಯ ಮಾತ್ರ ಚೆನ್ನಾಗಿದೆ ಅಂತರಗಂಗೆ ನೀರಿನಲ್ಲಿ. ನಿತ್ಯ ಬೇಕೇ ಬೇಕು ಅಂತರಗಂಗೆ ನೀರು ನಮಗೆ. ಅದರಿಂದ ನಾವು ಬಂದು ಡೈಲಿ ಬಂದು ಸ್ನಾನ ಮಾಡಿಕೊಂಡು ನೀರು ತಗೊಂಡು ಹೋಗ್ತಾ ಇರ್ತೀವಿ ಅಂತರಗಂಗೆಯಿಂದ. ತುಂಬ ಶ್ರೇಷ್ಠವಾದ ನೀರು ಅಂತರಗಂಗೆ ನೀರು.
ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವುದೇ ನೀರಿನ ಮೂಲಾಧಾರವಿಲ್ಲ. ಆದರೂ ಅಂತರಗಂಗೆಯ ಸನ್ನಿಧಿಯಲ್ಲಿ ಬಸವಾಕೃತಿಯ ಬಾಯಿಂದ ನೀರು ಚಿಮ್ಮುತ್ತಿರುತ್ತದೆ. ಉತ್ತರದ ಗಂಗೆಯ ಸಂಪರ್ಕ ಈ ನೀರಿನ ಮೂಲ ಎಂಬ ನಂಬಿಕೆಯಿದೆ. ಅಂತರಗಂಗೆಯಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇಗುಲವಿದ್ದು ಕಾಶಿಯಷ್ಟೇ ಪವಿತ್ರ ಸನ್ನಿಧಿ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಅಂತರಗಂಗೆಯನ್ನು ದಕ್ಷಿಣದ ಕಾಶಿಯೆಂದೂ ಕರೆಯುತ್ತಾರೆ.
ಉತ್ತರ ಕಾಶಿಯಲ್ಲಿ ಕಾಶಿ ಇದೆ, ಗಂಗಾ ನದಿ ಇದೆ. ಅದೇ ಗಂಗಾ ನದಿ ಇಲ್ಲಿ ದಕ್ಷಿಣ ಭಾಗಕ್ಕೆ ಹರಿದು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿದೆ. ದಕ್ಷಿಣ ಕಾಶಿ ಅಂತರ್ಗಂಗೆ ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಿ ಅಂತ ದೇವಸ್ಥಾನದ ಹೆಸರು.
ಪ್ರತಿ ವರ್ಷ ಸರಿಸುಮಾರು ಮೂರು ಲಕ್ಷ ಭಕ್ತರು, ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ದೇವಸ್ಥಾನದ ಸುತ್ತ ಶತಶೃಂಗ ಬೆಟ್ಟ ಸಾಲುಗಳಿದ್ದು ಈಗ ಇದನ್ನು ಗ್ರಾನೈಟ್ ಬೆಟ್ಟ ಎಂದೂ ಕರೆಯುತ್ತಾರೆ. ರಾಜ್ಯದ ನಾನಾ ಕಡೆಗಳಿಂದ ಚಾರಣ ಪ್ರಿಯರನ್ನು ಈ ಬೆಟ್ಟ ಸಾಲುಗಳು ತನ್ನತ್ತ ಸೆಳೆಯುತ್ತಿದೆ. ಅಂತರಗಂಗೆಯ ಕಾಶಿ ವಿಶ್ವೇಶ್ವರನ ದರ್ಶನ ಪಡೆದು ದೇಗುಲದ ದಕ್ಷಿಣ ದಿಕ್ಕಿನಿಂದ ಕಾಲುದಾರಿಯ ಮೂಲಕ ಸಾಗಬೇಕು. ಮುಂದೆ ಕಡಿದಾದ ಬಂಡೆಗಳು ನಮ್ಮನ್ನು ಸ್ವಾಗತಿಸುತ್ತದೆ. ಪ್ರಾಕೃತಿಕ ಸೌಂದರ್ಯವನ್ನು ಅನುಭವಿಸುತ್ತಾ ಸಾಗಿದರೆ ಬೆಟ್ಟ ಸಾಲಿನ ಮಧ್ಯೆ ಇರುವ ಸುರಂಗ ಮಾರ್ಗ ಸಿಗುತ್ತದೆ. ಈ ಸುರಂಗ ಮಾರ್ಗದ ಚಾರಣವೇ ರೋಮಾಂಚನ. ಚಾರಣದ ಎಲ್ಲ ಸ್ತರದ ಅನುಭವವನ್ನು ಈ ಅಂತರಗಂಗೆ ಬೆಟ್ಟ ಸಾಲುಗಳು ನೀಡುತ್ತದೆ. ಬೆಟ್ಟ ಸಾಲಿನ ತುತ್ತ ತುದಿ ತಲುಪಿದಾಗ ಶತಶೃಂಗ ಪರ್ವತಗಳ ವಿಹಂಗಮ ನೋಟದ ಅನುಭವವಾಗುತ್ತದೆ. ಹಾಗೆಯೇ ವಿಶಾಲ ಬೆಟ್ಟದ ಮೇಲಿನ ಚಿಕ್ಕ ಚಿಕ್ಕ ಬಂಡೆಗಳು ಒಂದರ ಮೇಲೊಂದು ಜೋಡಿಸಿದಂತೆ ಕಾಣಿಸುತ್ತದೆ. ಇಲ್ಲಿನ ಚಾರಣಕ್ಕೆ ವರ್ಷದ ಕೊನೆಯ ಮೂರು ತಿಂಗಳು ಸೂಕ್ತವಾಗಿದೆ. ಬೆಂಗಳೂರಿನಿಂದ ಎಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದು ಕೋಲಾರ ನಗರದಿಂದ ಕೇವಲ ಮೂರು ಕಿಲೋಮೀಟರ್ ಸಾಗಿ ಅಲ್ಲಿಂದ ಇನ್ನೂರೈವತ್ತು ಮೆಟ್ಟಿಲುಗಳನ್ನು ಹತ್ತಿ ಹೋದಲ್ಲಿ ಸಿಗುವುದು ಅಂತರಗಂಗೆ. ಕೋಲಾರದ ಅನೇಕ ಇತಿಹಾಸ ಪ್ರಸಿದ್ಧ ತಾಣಗಳಲ್ಲಿ ಅಂತರಗಂಗೆಯೂ ಒಂದಾಗಿದ್ದು ಇದು ಪ್ರವಾಸಿಗರಿಗೆ ಜೊತೆಗೆ ಭಕ್ತಾದಿಗಳಿಗೆ ಉತ್ತಮ ಅನುಭವವನ್ನು ನೀಡುತ್ತದೆ.
ಅಂತರಗಂಗೆಯ ಜೊತೆ ಕೋಲಾರದ ಸುತ್ತಮುತ್ತಲಿನ ಅನೇಕ ಐತಿಹಾಸಿಕ ಸ್ಥಳಗಳಾದ ಕೋಲಾರಮ್ಮ, ಕೋಟಿಲಿಂಗೇಶ್ವರ, ಸೋಮೇಶ್ವರ, ಕುರುಡುಮಲೆ ಗಣಪತಿ, ಬಂಗಾರು ತಿರುಪತಿ, ಆವಣಿ, ವಿರೂಪಾಕ್ಷಿ ಹೀಗೆ ದೇವಾಲಯಗಳನ್ನು, ಅನೇಕ ಪ್ರವಾಸಿ ತಾಣಗಳನ್ನು ವೀಕ್ಷಿಸಬಹುದು. ಭಕ್ತರ ನಂಬಿಕೆಯಲ್ಲಿ ಗಂಗಾ ಸ್ನಾನಕ್ಕೆ ಒಂದು ವಿಶಿಷ್ಟವಾದ ಸ್ಥಾನವಿದೆ. ಅಂತಹ ಸ್ನಾನದ ಯೋಗ ಈ ಕ್ಷೇತ್ರದಲ್ಲಿ ಪಡೆಯಬಹುದು ಎಂಬ ಹಿರಿಯರ ಮಾತಿದೆ. ಆ ದಿಶೆಯಲ್ಲಿ ಕಾಶಿಯಷ್ಟೇ ಪವಿತ್ರವಾದ ದಕ್ಷಿಣ ಕಾಶಿ ಅಂತರಗಂಗೆಯ ದರ್ಶನ ಗಂಗಾಪಾನ ಪಾವಿತ್ರತೆಯನ್ನು ಹೊಂದಿದೆ. ನಮ್ಮ ನಾಡಿನ ಈ ದಕ್ಷಿಣ ಕಾಶಿಗೆ ಒಮ್ಮೆ ಭೇಟಿ ಕೊಡಿ, ಉತ್ತರ ಕಾಶಿಯ ದರ್ಶನ ಫಲ ಪಡೆಯಿರಿ. ಎಲ್ಲ ಶಿವಮಯ, ಜಗವೆಲ್ಲ ಶಿವಮಯ. ಜಗತ್ತಿನ ಕಣಕಣದಲ್ಲೂ ಶಿವನಿದ್ದಾನೆ. ಎಲ್ಲಿ ನೋಡಿದರೂ ಅವನ ರೂಪವನ್ನೇ ನೋಡುತ್ತೇವೆ ಎನ್ನುವುದು ಶಿವಭಕ್ತರ ನಂಬಿಕೆ. ಹಾಗಾದರೆ ನೋಡಿದ ಕಡೆಯೆಲ್ಲ ಶಿವ ಕಾಣಿಸುತ್ತಾನೆಯೇ ಎನ್ನುವ ಪ್ರಶ್ನೆಗೆ ಉತ್ತರ ಬೇಕು ಎಂದಾದರೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರ ಗ್ರಾಮಕ್ಕೆ ಬರಬೇಕು. ಅಲ್ಲಿರುವ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ಎತ್ತ ನೋಡಿದರೂ ಶಿವ ಲಿಂಗರೂಪದಲ್ಲಿ ಕಾಣಸಿಗುತ್ತಾನೆ. ಈ ದೇವಸ್ಥಾನಕ್ಕೆ ಕೋಟಿಲಿಂಗೇಶ್ವರ ಎನ್ನುವ ಹೆಸರು ಬಂದಿರುವುದೇ ಈ ಕಾರಣದಿಂದ. ಅಲ್ಲಿ ಎತ್ತ ನೋಡಿದರೂ ಶಿವನೇ. ಈ ದೇವಸ್ಥಾನವನ್ನು ಕಟ್ಟಲು ಬಲವಾದ ಕಾರಣ ಎಂದರೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣನ ಮೇಲೆ ಯುದ್ಧ ಮಾಡಿ ಮಣಿಸಿ ತನ್ನ ಪತ್ನಿಯಾದ ಸೀತೆಯನ್ನು ಹಿಂದಕ್ಕೆ ಕರೆತರುತ್ತಿರುವಾಗ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಶಿವನಿಗೆ ಪೂಜೆ ಸಲ್ಲಿಸಿ ಶಿವಭಕ್ತನಾದ ರಾವಣನನ್ನು ಕೊಂದ ಪಾಪವನ್ನು ನೀಗಿಸಿಕೊಳ್ಳುತ್ತಾನೆ. ಇದಕ್ಕಾಗಿ ಕಲಿಯುಗದಲ್ಲಿ ಭಕ್ತರು ಶಿವನ ಆರಾಧನೆ ಮಾಡಿ ಮನಃಶಾಂತಿಯನ್ನು ಹೊಂದಲಿ ಎಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸವಿಯಲ್ಲಿ ಕಮ್ಮಸಂದ್ರ ಗ್ರಾಮದಲ್ಲಿ ಕೋಟಿಲಿಂಗೇಶ್ವರ ದೇವಸ್ಥಾನವನ್ನು ಕಟ್ಟಲಾಯಿತು. ಇದನ್ನು ಸ್ವಾಮಿಗಳಾದ ಶ್ರೀ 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 ಸಾಂಬಶಿವಮೂರ್ತಿಯವರು ಕಟ್ಟಿಸಿದರು. ಅಂದು ಅಲ್ಲಿ ಮೊದಲನೇ ಶಿವಲಿಂಗವನ್ನು ಸ್ಥಾಪಿಸಿದರು. ಈಗ ಇದೇ ದೇವಸ್ಥಾನ ಬೃಹತ್ತಾಗಿ ಬೆಳೆದು ಸುಮಾರು ಹದಿನೈದು ಎಕರೆ ಪ್ರದೇಶಕ್ಕೆ ಹರಡಿಕೊಂಡಿದೆ.
ಇವರ ಮಹತ್ತರ ಕನಸಾದ ಕೋಟಿಲಿಂಗ ಪ್ರತಿಷ್ಠಾಪನೆ ಪೂರ್ಣಗೊಳ್ಳುವತ್ತ ಸಾಗುತ್ತಿದೆ. ಇಲ್ಲಿ ಸರಿಸುಮಾರು ತೊಂಬತ್ತು ಲಕ್ಷ ಲಿಂಗಗಳು ಪ್ರತಿಷ್ಠಾಪಿಸಲ್ಪಟ್ಟಿವೆ. ದಿನ ಕಳೆದಂತೆ ಇದರೊಂದಿಗೆ ಇನ್ನೂ ಹತ್ತು ಲಕ್ಷ ಲಿಂಗಗಳು ಕೂಡಿಕೊಂಡು ಕೋಟಿಲಿಂಗೇಶ್ವರ ಎನ್ನುವ ಹೆಸರು ಅನ್ವರ್ಥನಾಮ ಆಗುವಲ್ಲಿ ಯಶಸ್ವಿಯಾಗುತ್ತದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ತಮ್ಮ ಕೋರಿಕೆಗಳು ಈಡೇರಿದ ನಂತರ ಶಿವಲಿಂಗ ಪ್ರತಿಷ್ಠಾಪನೆ ಮಾಡುತ್ತಾರೆ.
ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ ಈ ಎರಡು ಲಿಂಗಗಳ ಪ್ರತಿಷ್ಠಾಪನೆಯನ್ನು ನಮ್ಮ ಅಳಿಯವರು ಹಾಗೂ ನಮ್ಮ ಅಳಿಯನ ತಮ್ಮವರ ಕೋರಿಕೆ ನೆರವೇರೋದಕ್ಕಾಗಿ ಇಲ್ಲಿ ಬಂದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಈ ಕೋಟಿಲಿಂಗೇಶ್ವರ ಕ್ಷೇತ್ರ ಮಹಾಶಿವರಾತ್ರಿಗೆ ಐದು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೆಸಲಾಗ್ತದೆ.
ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿನಾಲ್ಕರಂದು ಪರಮಪೂಜ್ಯ ಸ್ವಾಮಿಗಳು ಕಾಲವಾದ ನಂತರ ದೇವಸ್ಥಾನದ ಜವಾಬ್ದಾರಿಯನ್ನು ಅವರ ಸುಪುತ್ರರಾದ ಡಾಕ್ಟರ್ ಶಿವಪ್ರಸಾದ್ ಅವರು ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಈಗ ನಾವು ಇಲ್ಲಿ ಉಚಿತವಾದ ಕ್ಲಿನಿಕ್ ಅಂತ ಓಪನ್ ಮಾಡಿದ್ದೀವಿ. ಈಗ ಸಾಕಷ್ಟು ಮಟ್ಟಿಗೆ ಜನ ಆ ಒಂದು ಸೇವೆಯನ್ನು ಪಡೆಯುತ್ತಿದ್ದಾರೆ. ಉಚಿತವಾದ ಔಷಧವನ್ನು ವಿತರಣೆ ಮಾಡುತ್ತಿದ್ದೀವಿ.
ಈ ಕೋಟಿಲಿಂಗಗಳ ಸಾಲಿನಲ್ಲಿ ಕಂಗೊಳಿಸುವುದು ನೂರ ಎಂಟು ಅಡಿ ಎತ್ತರದ ಬೃಹತ್ಲಿಂಗ. ಇದರ ಎದುರಿನಲ್ಲೇ ಶಿವನ ವಾಹನವಾದ ಮೂವತ್ತೈದು ಅಡಿ ಎತ್ತರದ ನಂದಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಲಿಂಗವು ದೇವಸ್ಥಾನಕ್ಕೆ ಹೋಗುವುದಕ್ಕೂ ಮೊದಲೇ ಪ್ರವಾಸಿಗರ ಕಣ್ಣಿಗೆ ಕಾಣಿಸುತ್ತದೆ. ಇದು ಪ್ರಪಂಚದಲ್ಲಿಯೇ ಎತ್ತರವಾದ ಶಿವಲಿಂಗಗಳಲ್ಲಿ ಒಂದು ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಲಿಂಗವನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಬೃಹದಾಕಾರದ ಲಿಂಗವನ್ನು ನೋಡಲೆಂದೇ ಪ್ರವಾಸಿಗರು ಹಲವಾರು ಭಾಗಗಳಿಂದ ಇಲ್ಲಿಗೆ ಬರುತ್ತಾರೆ. ಈ ದೇವಸ್ಥಾನದ ಆವರಣದಲ್ಲಿ ಮೂಲ ಶಿವನ ದೇವಸ್ಥಾನವಲ್ಲದೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ವೆಂಕಟೇಶ್ವರ, ಅನ್ನಪೂರ್ಣೇಶ್ವರಿ, ಸಂತೋಷಿಮಾತಾ, ಪಂಚಮುಖಿ ಗಣಪತಿ, ಕೋದಂಡರಾಮಸ್ವಾಮಿ, ಪಂಚಮುಖಿ ಆಂಜನೇಯ ಮುಂತಾದ ದೇಗುಲಗಳೂ ಇವೆ. ಇವಲ್ಲದೆ ಹದಿನೆಂಟು ಶಕ್ತಿಪೀಠಗಳೂ ಸಹ ಇಲ್ಲಿವೆ.
ಮೂಲ ದೇವಸ್ಥಾನದ ಪ್ರಾಂಗಣದಲ್ಲಿ ಒಂದು ನಾಗಲಿಂಗ ಪುಷ್ಪದ ಮರ ಇದ್ದು, ಇದಕ್ಕೆ ಪೂಜೆ ಮಾಡಿದರೆ ಮದುವೆಯಾಗದವರಿಗೆ ಒಳ್ಳೆಯ ವಧುವರ ಸಿಕ್ಕಿ ಮದುವೆಯಾಗಿ ಜೀವನದಲ್ಲಿ ಸಂತೋಷದಿಂದ ಇರುತ್ತಾರೆ ಎನ್ನುವುದು ಜನರ ನಂಬಿಕೆ. ಈ ಕೋಟಿಲಿಂಗೇಶ್ವರ ದೇವಸ್ಥಾನವು ದಿನೇ ದಿನೇ ಪ್ರಸಿದ್ಧಿಗೆ ಬರುತ್ತಾ ಇದ್ದು, ಇಲ್ಲಿಗೆ ಬರುತ್ತಿರುವ ಪ್ರವಾಸಿಗರು ಹಾಗೂ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ನಮ್ಮ ನಾಡಿನಲ್ಲಿ ಇರುವ ಹಲವಾರು ಪ್ರಸಿದ್ಧ ದೇವಸ್ಥಾನಗಳ ಸಾಲಿಗೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನವೂ ಸೇರಿಕೊಳ್ಳುತ್ತದೆ. ಕೋಲಾರ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ಗಳಿದ್ದು, ಇಲ್ಲಿಂದ ಬಂಗಾರುಪೇಟೆಯ ಮೂಲಕ ಸುಮಾರು ಮೂವತ್ತು ಕಿಲೋಮೀಟರ್ ಸಾಗಿದರೆ ಕೋಟಿಲಿಂಗೇಶ್ವರ ದೇವಸ್ಥಾನವಿರುವ ಕಮ್ಮಸಂದ್ರ ಸಿಗುತ್ತದೆ. ಈ ದೇವಸ್ಥಾನದಲ್ಲಿ ಮುಂಜಾನೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ದರ್ಶನವಿರುತ್ತದೆ. ಈ ಕೋಟಿಲಿಂಗ ದರ್ಶನ ಪಡೆದರೆ ಜನ್ಮ ಸಾರ್ಥಕ ಎನ್ನುವಂತಾಗಿದೆ. ಇಲ್ಲಿಗೆ ಒಮ್ಮೆ ಹೋಗಿ ನೋಡಿದರೆ ಕಣ್ಮನಗಳ ತುಂಬೆಲ್ಲ ಶಿವನೇ ಕಾಣಿಸುವುದು ಅತಿಶಯೋಕ್ತಿಯಲ್ಲ.